ಶಾಲಾ ಬಾಲಕಿಯರನ್ನ ಮಂಚಕ್ಕೆ ಕರೆದಿದ್ದಾರೆ ಪುಂಡರ ಗ್ಯಾಂಗ್ ಒಂದು. ಕೊಲೆ ಮಾಡೋದಾಗಿ ಬೆದರಿಕೆಯನ್ನ ಹಾಕಿ ಮಂಚಕ್ಕೆ ಕರೆದಿದ್ದಾರೆ ಐವರ ಗುಂಪು. ಈ ರೀತಿಯಾಗಿ ಬೆದರಿಕೆಯನ್ನ ಹಾಕಲಾಗಿದೆ. ಶಾಲಾ ಶಿಕ್ಷಕರು ಪೊಲೀಸರಿಗೆ ಹೇಳಿದ್ರು ಕೂಡ don't care ಅಂದಿದ್ದಾರೆ. Chintamani ಯಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಅಕ್ಕ ತಂಗಿ ಕಣ್ಣೀರು ಹಾಕಿದ್ದಾರೆ. ನಮಗೆ ನ್ಯಾಯ ಕೊಡಿ ಅನ್ನೋದಾಗಿ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಇನ್ನು ತಾಯಿ ಗಂಡನನ್ನ ಕಳೆದುಕೊಂಡು ಹೆಣ್ಣು ಮಕ್ಕಳ ಜೊತೆ ಜೀವನವನ್ನ ನಡೆಸುತ್ತಿದ್ದಾರೆ. ಇತ್ತೀಚೆಗಷ್ಟೇ ಜೋಡಿ ಕೊಲೆಯ ಕೇಸಲ್ಲಿ ಆರೋಪಿಗಳಾಗಿದ್ದಂತ ಗುಂಪಿನಿಂದಲೇ ಈ ಕೃತ್ಯ ಆಗಿರೋದು. ಆರೋಪಿಗಳ ವಿರುದ್ಧ ದೂರು ಕೊಟ್ಟರೂ ಕೂಡ ಕ್ರಮವನ್ನ ತೆಗೆದುಕೊಂಡಿಲ್ಲ ಪೊಲೀಸರು. ಸದ್ಯ ಪೊಲೀಸರ ವಿರುದ್ಧ ಕುಟುಂಬಸ್ಥರು ಜೊತೆಯಲ್ಲಿ ದಲಿತ ಸಂಘಟನೆ ಕೂಡ ಆಕ್ರೋಶವನ್ನ ಹೊರಗಾಗ್ತಿದೆ. ಐದು ಜನ ಪುಂಡರಿಂದ ಬಾಲಕಿಯರಿಗೆ ಕಿರುಕುಳದ ಆರೋಪ ಕೇಳಿ ಬರ್ತಾ ಇದೆ. ಪೊಲೀಸರೇ ಕೂಡಲೇ ಆ ಐವರು ಪುಂಡರನ್ನ ಅರೆಸ್ಟ್ ಮಾಡಿ. ಹೆಣ್ಣು ಮಕ್ಕಳು ಬಿಕ್ಕಿ ಬಿಕ್ಕಿ ಅಳ್ತಿದ್ದಾರೆ. ಪ್ರಕರಣವನ್ನ ಕಂಪ್ಲೇಂಟ್ ಕೊಡೋಕು ಹೋದ್ರೂ ಕೂಡ ಪೊಲೀಸರು don't care ಅಂತಿದ್ದಾರೆ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಹೆಣ್ಣು ಮಕ್ಕಳಿಗೆ ಕಿರುಕುಳ ಕೊಡ್ತಿರೋ ಈ ಪೋಖರಿಗಳನ್ನ ಬೇಗ ಅರೆಸ್ಟ್ ಮಾಡಿ. ಆ ನಿಟ್ಟಿನಲ್ಲಿ ಈಗ ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ, ಇದೇ ಪುಂಡರ ಗ್ಯಾಂಗಿನ ಒಬ್ಬೊಬ್ಬರೇ ಮಹಾಪುರುಷರು. ಇಂಥ ಪೋಖರಿ ಕೆಲಸ ಮಾಡಿರುವಂತ ನೀಚರು ಅತ್ಯಂತ ಹೀನಾಯವಾಗಿ ಮಂಚಕ್ಕೆ ಕರೆದಿದ್ದಾರೆ. ಅಕ್ಕ ತಂಗಿ ತಾಯಿ ಜೊತೆ ಬೆಳೆದವ್ರು ಮಾಡುವಂತ ಕೆಲಸ ಇದಲ್ಲ, ಆದ್ರೆ ಹೆಣ್ಣು ಮಕ್ಕಳಿಗೆ ಕಿರುಕುಳವನ್ನ ಕೊಟ್ಟಿದ್ದಾರೆ. ಇನ್ನು ವಿಚಾರ ಗೊತ್ತಾಗ್ತಿದ್ದಂತೆ ಎಲ್ಲರ ಮುಂದೆ ಬಂದು ಅತ್ತಿದ್ದಾರೆ, ನಮಗ್ ನ್ಯಾಯ ಕೊಡಿ, ಈ ರೀತಿಯಾಗಿ ಆಗಿದೆ. ಸಾಮಾನ್ಯವಾಗಿಂತ ಪ್ರಕರಣ ಆದಾಗ ಎಷ್ಟೋ ಜನ ಅಂಜುತ್ತಾರೆ, ಆದ್ರೆ ಬಹಳ ದಿಟ್ಟತನದಿಂದ ನಮ್ಗೆ ಈ ರೀತಿಯಾದಂತ ಕಿರುಕುಳ ಆಗಿದೆ, ಬೆದರಿಕೆಗಳು ಬಂದಿದೆ ಅನ್ನೋದಾಗಿ ಕಂಪ್ಲೇಂಟ್ ಕೊಡೋದಕ್ ಮುಂದಾಗಿದ್ರು ಕೂಡ ಪ್ರಕರಣವನ್ನ ತೆಗೆದುಕೊಂಡಿಲ್ಲ, ಕೇಸ್ ದಾಖಲಾಗಿಲ್ಲ ಅನ್ನುವಂತ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ ಪೊಲೀಸರ ಮೇಲೆ. ಹೀಗಾಗಿ ಪೊಲೀಸರೇ ಮೊದಲು ಆ ಐವರು ಪುಂಡ್ರಿಯಲ್ಲಿದ್ದಾರೆ, ಹಾಗಾದ್ರೆ ಯಾಕೆ ಕಂಪ್ಲೇಂಟ್ ತೆಗೆದುಕೊಳ್ತಿಲ್ಲ? ಪ್ರಭಾವಿಗಳ ಅವರು ಪ್ರಭಾವವನ್ನ ಬೀರ್ತಿದ್ದಾರಾ? ಈ ಐವರು ಯಾರ್ಯಾರ ಮೇಲೆ ಈಗ ಆರೋಪಗಳು ಕೇಳಿ ಬರ್ತಾ ಇದೆಯಾ? ಅತ್ಯಂತ ನೀಚವಾಗಿ ಇವ್ರ ಮೇಲೆ ಜೋಡಿ ಕೊಲೆಯ ಪ್ರಕರಣ, ಒಂದು ಕೊಲೆ ಕೇಸು ಕೂಡ, ಆ ಪ್ರಕರಣದಲ್ಲೂ ಕೂಡ ಇವರ ಶಾಮೀಲ್ ಇದೆ ಅನ್ನೋ ಒಂದಿಷ್ಟು ಅಂಶಗಳು ಗೊತ್ತಾಗ್ತಿದೆ. ಈ ಗ್ಯಾಂಗ್ ಅಷ್ಟೊಂದು ಪ್ರಭಾವಿ ಇದೆಯಾ ಹಾಗಾದ್ರೆ Chintamani ಯಲ್ಲಿ? ಯಾಕೆ ಕೇಸ್ ದಾಖಲಾಗ್ತಿಲ್ಲ? ಇವರೇ ನೋಡಿ ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ, ಐದು ಜನ ಪುಂಡರಿಂದ ಬಾಲಕಿಯರಿಗೆ ಕಿರುಕುಳದ ಆರೋಪ ಕೇಳಿ ಬರ್ತಾ ಇದೆ. ಇದೇ ಐವರು ಅತ್ಯಂತ ನೀಚ ಕೃತ್ಯ ಮಾಡೋದಕ್ಕೆ ಮುಂದಾಗಿರೋದು. ಕಿರುಕುಳ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಕೊಲೆಯ ಬೆದರಿಕೆ, ಬರ್ಲೇಬೇಕು ಮಂಚಕ್ಕೆ, ಇಲ್ಲ ಅಂತಂದ್ರೆ ಸುಮ್ನೆ ಬಿಡೋದಿಲ್ಲ, ನಿಮ್ಮ ಕೊಲೆ ಮಾಡ್ತೀವಿ ಅನ್ನೋದಾಗಿ ಬೆದರಿಕೆ ಹಾಕಿದ್ದಾರೆ ಬಾಲಕಿಯರಿಗೆ.
ಇಂಥದ್ದೊಂದು ಆರೋಪ ಕೇಳಿ ಬರ್ತಾ ಇದೆ. ಈ ವಿಚಾರ ಗೊತ್ತಾಗ್ತಿದ್ದಂತೆ ಶಾಲಾ ಶಿಕ್ಷಕರು ಪೊಲೀಸರಿಗೆ ಗಮನ ತರೋದಕ್ಕೆ, ಕಂಪ್ಲೇಂಟ್ ಕೊಡೋದಕ್ಕೆ ಮುಂದಾದ್ರೂ ಕೂಡ ಪ್ರಕರಣವನ್ನ ದಾಖಲಿಸ್ಕೊಂಡಿಲ್ಲ. ಅದಾದ್ಮೇಲೆ ಸುದ್ದಿಗೋಷ್ಠಿ ಮಾಡ್ತಾರೆ ಅಕ್ಕ ತಂಗಿ. ತಾಯಿ ಪಾಪ ಗಂಡನನ್ನ ಕಳ್ಕೊಂಡಿದ್ದಾರೆ. ಹೆಣ್ಣು ಮಕ್ಕಳನ್ನ ಸಾಕುವುದಂತಂದ್ರೆ ಅಷ್ಟು ಸುಲಭದ ವಿಚಾರ ಅಲ್ಲ, ಜವಾಬ್ದಾರಿ ಇರುತ್ತೆ, ದೊಡ್ಡ ಮಟ್ಟದ ಕುಟುಂಬವನ್ನ ಸಾಗಿಸ್ತಿರ್ಬೇಕು. ಬಟ್ ಯಾಕೆ ಕ್ರಮ ಆಗ್ತಿಲ್ಲ, ಯಾಕೆ ಕ್ರಮವನ್ನ ತೆಗೆದುಕೊಂಡಿಲ್ಲ? ಎಸ್, ನಮ್ ಜೊತೆ ಮಾತನಾಡೋದಕ್ಕೆ ನಮ್ಮ ಪ್ರತಿನಿಧಿ ರಾಜಪ್ಪ ದೂರವಾಣಿ ಸಂಪರ್ಕದಲ್ಲಿ ನಮ್ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ರಾಜಪ್ಪ, ಎಷ್ಟೊತ್ತಿಗೆ ಈ ಘಟನೆ ಆಗಿರೋದು, ಜೊತೆಯಲ್ಲಿ ಕಂಪ್ಲೇಂಟ್ ಕೊಡೋದಕ್ಕೆ ಹೋದ್ರು ಕೂಡ ಪೊಲೀಸರು ಯಾಕೆ ಮೀನಾಮೇಷ ಎಣಿಸ್ತಿದ್ದಾರೆ? ಈ ಬಗ್ಗೆ ಪೊಲೀಸ್ ಪೊಲೀಸರು ಏನಾದ್ರು ಹೇಳ್ತಿದ್ದಾರಾ? ಸದ್ಯ ಏನೆಲ್ಲ ಅಪ್ಡೇಟ್ ಆಗಿದೆ ಈ ಪ್ರಕರಣದ ಬಗ್ಗೆ? ಎಸ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಾ ಅಖಿಲೇಶ್, ಖಂಡಿತ ಏನು ಆ ಚಿಕ್ಕಬಳ್ಳಾಪುರದ ಒಂದು Chintamani ತಾಲೂಕಿನ ಬಟ್ಲಳ್ಳಿಯಲ್ಲಿರ್ತಕ್ಕಂಥ ಒಂದು ಅಕ್ಕಿಪಿಕ್ಕಿ ಕಾಲೋನಿ ಅಂತಕ್ಕಂಥ ಒಂದು ಏರಿಯಾದಲ್ಲಿ ನಡೆದಿರ್ತಕ್ಕಂಥ ಒಂದು ದುರ್ಘಟನೆ ಇದು. ಕೀಚ ಕಾಮಕರು ನಡೆದಂತಹ ಒಂದು ಕೃತ್ಯ ಇದು. ಇದಕ್ಕೆ ಪ್ರಮುಖವಾಗಿ ವಿವರಣೆ ಕೊಡೋದಾದ್ರೆ ಏನು ಕಳೆದ ಏಪ್ರಿಲ್ ಹದಿಮೂರನೇ ತಾರೀಕು ಒಂದು ಡಬಲ್ ಮರ್ಡರ್ ಆಗುತ್ತೆ Chintamani ಯ ಒಂದು ಬಟ್ಲಳ್ಳಿ ಗ್ರಾಮದಲ್ಲಿ. ಏತಕ್ಕೋಸ್ಕರ ಅಂದ್ರೆ ಈ ಇಬ್ಬರು ಬಾಲಕಿಯರು ಏನು ತಂದೆ ತಂದೆ ಇಲ್ದಿರ್ತಕ್ಕಂಥ ಇಬ್ಬರು ಬಾಲಕರು ತಾಯಿಯೊಂದಿಗೆ ವಾಸ ಮಾಡ್ತಾ ಇರ್ತಾರೆ, ಜೊತೆಗೆ ಶಾಲೆಗೆ ಹೋಗ್ತಾ ಇರ್ತಾರೆ. ಆದ್ರೆ ಈ ಐದು ಜನ ಏನು ಆ ವಂಶಿ ಆ ಏನ್ ಜೊತೆ ಐದು ಜನ ಇದ್ದಾರೆ, ಇವರೆಲ್ಲಾ ಸೇರ್ಕೊಂಡು ಆ ಹುಡುಗಿಯರನ್ನ ಬಾಲಕಿಯರನ್ನ ಮಂಚಕ್ಕೆ ಕರೀತಾರೆ. ಆದ್ರೆ ಲೈಂಗಿಕವಾಗಿ ಪ್ರಚೋದನೆ ಸಹ ಕೊಡ್ತಾರೆ. ಪರೀಕ್ಷೆ ಬರೆಯೋ ಸಂದರ್ಭದಲ್ಲಿಯೂ ಸಹ ಹೋಗಿ ಕಿರುಕುಳವನ್ನ ಕೊಡ್ತಾರೆ. ಎಕ್ಸಾಮ್ ಬರೆಯಕ್ ಬಿಡೋದಿಲ್ಲ, ದಾರಿಯಲ್ಲಿ ಹೋಗಬಾರ ಸಂದರ್ಭದಲ್ಲಿ ಆ ಕಿರುಕುಳ ಕೊಡ್ತಾ ಇರ್ತಾರೆ. ಆದ್ರೆ ಏನು ಯಾವುದೇ ಯಾವುದೇ ಕಾರಣಕ್ಕೂ ಇವರು ಆ ಬಾಲಕಿಯರು ಅವರಿಗೆ ಆಸ್ಪದ ಕೊಡೋದಿಲ್ಲ. ಆದ್ರೆ ಏನು ಅವರು ಅಸಹಾಯಕ ಇದ್ದಾರೆ, ಪಾಪ ಬಡವರಿದ್ದಾರೆ, ಅವ್ರ ಕೈಲಿ ಏನಾಗೋದಿಲ್ಲ ಅಂತೇಳಿ ಆ ತಂದೆ ತಾಯಿನೂ ಕೂಡ ಅಸಹಾಯಕರಿದ್ದಾರೆ. ಹಾಗಾಗಿ ಅವ್ರನ್ನ ಅವ್ರ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿದ್ರು ಕೂಡ ಏನು ತೊಂದರೆ ಆಗೋದಿಲ್ಲ ಅಂತಕ್ಕಂಥ ಒಂದು ಉದ್ದೇಶದಿಂದ ಈ ಕೀಚ ಕಾಮುಕರು ಅವ್ರ ಮೇಲೆ ಒಂದು ಲೈಂಗಿಕ ಕಿರುಕುಳವನ್ನ ಕೊಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಈ ಮಕ್ಕಳು ಯಾವುದೇ ಕಾರಣಕ್ಕೂ ಬಗ್ಗೋದಿಲ್ಲ. ಆದ ಕಾರಣ ಆ ಏನು ಇದೇ ರೀತಿ ಮಂಚಕ್ಕೆ ಬರದೇ ಹೋದ್ರೆ ನಿಮ್ಮನ್ನ ಕೊಲೆ ಮಾಡೋದಾಗಿ, ನಿಮ್ಮ ಸಂಬಂಧಿಕರನ್ನು ಕೊಲೆ ಮಾಡೋದಾಗಿ ಬೆದರಿಸ್ತಾರೆ. ಆದ್ರೂ ಕೂಡ ಇವರು ಬಲ ಅದಕ್ಕೆಲ್ಲ ಬಗ್ಗೋದಿಲ್ಲ. ಕೊನೆಗೆ ಏಕಾಏಕಿ ಐದು ಜನ ಮನೆಗೆ ಹೋಗ್ತಾರೆ. ಐದು ಜನ ಮನೆಗೆ ಹೋಗಿ ಅವರ ಆ ಮಕ್ಕಳನ್ನ ಹೆಡೆದಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಆ ಲಿಂಗಮಯ್ಯ ಅಂತಕ್ಕಂಥವ್ರು ಅಡ್ಡ ಹೋಗ್ತಾರೆ. ಆ ಲಿಂಗಮಯ್ಯ ಅಂತ ಅಡ್ಡ ಹೋದಾಗ ಹೊಟ್ಟೆಗೆ ಚೂರಿನ ಹಾಕ್ತಾರೆ. ಹೊಟ್ಟೆಗೆ ಚೂರಿ ಹಾಕ್ತಾರೆ ಅಂದ್ರೆ ಇನ್ನಿಬ್ರು ಬರ್ತಾರೆ. ಇಬ್ಬರನ್ನು ಕೂಡ ಆ ಸಾಗರ್ ಮತ್ತೆ ಇನ್ನೊಬ್ರು ಅವ್ರಿಬ್ರು ಕೂಡ ಕೊಲೆ ಮಾಡಿ ಆ ಒಂದು ಆ ಸಾಯಿಸ್ಬಿಡ್ತಾರೆ. ಜೊತೆಗೆ ಆ ಇದಕ್ಕೆಲ್ಲ ಕಾರಣ ಇದು ಇದು ಇದೇ ಲೈಂಗಿಕ ಕಿರುಕುಳನ ಕಾರಣ ಅಂತಕ್ಕಂಥದ್ದು ಪೊಲೀಸ್ ವಿಚಾರಣೆ ಕೂಡ ಹೊರಗಡೆ ಬರೋದಿಲ್ಲ. ಆದ್ರೆ ಈಗ ಇವತ್ತು ಆ ಬಾಲಕಿಯರೇ ಸ್ವತಃ ಒಂದು ಸುದ್ದಿಗೋಷ್ಠಿಯನ್ನು ಏರ್ಪಾಟು ಮಾಡಿದ್ರು. ಅವರ ಅಳಲನ್ನ ತೋಡ್ಕೊಂಡ್ರು. ಯಾಕಂದ್ರೆ ಈ ಈ ಕೊಲೆಗೆ ಏನೋ ಆ ಏನೋ ಕೋಳಿ ಪಂದ್ಯ ಆಟ ಆಡ್ತಾ ಇದ್ರು, ಜೂಜಾಡ್ತಾ ಇದ್ರು ಅಂತೇಳಿ ಒಂದು ಹಣೆಪಟ್ಟಿಯನ್ನ ಕಟ್ಟಿದ್ರು.
ಆದ್ರೆ ಇದಕ್ಕೆ ಮುಖ್ಯವಾಗಿರ್ತಕ್ಕಂಥ ಕೊಲೆ ಹಿನ್ನೆಲೆ ಇರ್ತಕ್ಕಂಥದ್ದು ಕಿರುಕುಳ, ಮಕ್ಕಳ ಮೇಲೆ ಕಿರುಕು ಕಿರುಕುಳ ಆರೋಪ, ಇನ್ನು ಲೈಂಗಿಕ ಕಿರುಕುಳ ಆರೋಪ, ಜೊತೆಗೆ ಮಕ್ಕಳು ಬಗ್ಗದೇ ಇದ್ದಿದ್ದಕ್ಕೆ ಅವರ ಅವರ ಸಂಬಂಧಿಕರನ್ನ ಸಾಯಿಸಿರ್ತಕ್ಕಂಥದ್ದು, ಇದು ಒಂದು ತಳಕಾಕೊಂಡಿರ್ತಕ್ಕಂಥದ್ದು. ಇವತ್ತು ಬಹಿರಂಗವಾಗಿ ಮಕ್ಕಳು ಕಣ್ಣೀರಾಕಿ ತನ್ನ ತಾಯಿ ಆಗಿರ್ಬೋದು, ಅವರು ಕೂಡ ಇಬ್ರು ಕೂಡ ಕಣ್ಣೀರಾಕಿ ತಮ್ಮ ನಮ್ಮ ಬಳಿ ಹೇಳ್ಕೊಂಡ್ರು. ಇದಕ್ಕೆ ಪೊಲೀಸರು ಕೂಡ ಎಲ್ಲೋ ಒಂದ್ ಕಡೆ ಆ ತನಿಖೆಯನ್ನ ದಿಕ್ಕು ತಪ್ಪಿಸಿದ್ರೆ ಅಂತಕ್ಕಂಥ ಅನುಮಾನ ಕೂಡ ವ್ಯಕ್ತವಾಗ್ತದೆ. ಯಾಕಂದ್ರೆ ಕನಿಷ್ಠ ಈಗ ಐದು ಜನ ಬಂಧಿಸಿದ್ದಾರೆ, ಇನ್ನು ಐದು ಜನ ಎಸ್ಕೇಪ್ ಆಗಿದ್ದಾರೆ, ಇನ್ನು ಇಬ್ರು ಕೂಡ ಅವರ ಎಫ್ I R ಅಲ್ಲಿ ಅವರ ಹೆಸರೇ ಬಿಟ್ಟು ಬಿಟ್ಬಿಟ್ಟಿದ್ದಾರೆ. ಹಾಗಾಗಿ ಈ ಎಲ್ರನ್ನೂ ಕೂಡ ಇವರು ಯಾರು ಕೊಲೆಗೆ ಕಾರಣರಾಗಿದ್ದಾರೆ, ಏನು ಚಿಕ್ಕ ಮಕ್ಕಳ ಒಂದು ಬಾಲಕಿಯರ ಮೇಲೆ ಆ ಮಂಚಕ್ಕೆ ಬರ್ಲಿಲ್ಲ ಅಂತೇಳಿ ಅವರ ವಂಶಸ್ಥರನ್ನೇ ಕೊಲೆ ಮಾಡಿದಾರಲ್ವಾ, ಅಂತಹ ದುರ್ಘಟೆ ದುರ್ವ್ಯಕ್ತಿಗಳನ್ನ ಈಗಾಗಲೇ ಬಂಧಿಸಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕಂತ ಪೊಲೀಸರು ಯಾಕೆ ಕೈಕೊಚ್ಚಿ ಕೈಕಟ್ಟಿ ಕುಳಿತಿದ್ದಾರೆ, ಜೊತೆಗೆ ಯಾಕೆ ಇನ್ನೂ ಇಬ್ಬರು ಆರೋಪಿಗಳ ಕೈ ಹೆಸರನ್ನ ಕೈ ಬಿಟ್ಟಿದ್ದಾರೆ ಅಂತಕ್ಕಂಥ ಒಂದು ನೋವನ್ನ ಇವತ್ತು ಆ ಮಕ್ಕಳು ಮತ್ತೆ ಅವರ ಕುಟುಂಬಸ್ಥರು ಇವತ್ತು ವ್ಯಕ್ತಪಡಿಸತಕ್ಕಂಥದ್ದು. ಅಖಿಲೇಶ್, ಮುಖ್ಯವಾಗಿ ಇದಕ್ಕೆ ಪೊಲೀಸರು ಕೂಡ ಮುಂದಿನ ಕ್ರಮವಾಗಿ ಇದು ಒಂದು ಎಫ್ I R ಏನಾಗಿದೆ, ಹಿಂದೆ ಏನ್ ತನಿಖೆ ನಡೀತಾ ಇದೆ, ಇಬ್ಬರು ಐದು ಜನ ಏನೋ ಅರೆಸ್ಟ್ ಆಗಿದ್ದಾರೆ, ಅವರೆಲ್ಲರನ್ನೂ ಕೂಡ ಇನ್ನೂ ಐದು ಜನ ಅರೆಸ್ಟ್ ಮಾಡಬೇಕು, ಜೊತೆಗೆ ಇನ್ನಿಬ್ಬರು ಎಫ್ I R ಕೈ ಬಿಟ್ಟಿದೆ, ಅವರಿಬ್ಬರನ್ನು ಎಫ್ I R ಅಲ್ಲಿ ಸೇರಿಸಿ ಇದಕ್ಕೆ ತನಿಖೆ ಸೂಕ್ತವಾಗಿ ನಡಿಬೇಕು ಅಂತೇಳಿ.
ಜೊತೆಲಿ ಈಗ ಕೇಸ್ ಏನಂತ ದಾಖಲು ಮಾಡ್ಕೊಂಡಿದ್ದಾರೆ? ಒಂದು ಕಡೆ ಕೊಲೆಯ ಮಾತುಗಳು ಕೇಳಿ ಬರ್ತಾ ಇದೆ, ಬೆದರಿಕೆ ಇದೆ, ಬಾಲಕಿಯರಿಗೆ ಕಿರುಕುಳ ಕೊಟ್ಟಿರೋದು. ಕೇಸ್ ಏನಂತ ದಾಖಲು ಮಾಡ್ಕೊಂಡಿದ್ದಾರೆ ಎಫ್ I R ಅಲ್ಲಿ?
ಅಖಿಲೇಶ್, ಇದಕ್ಕೆ ಏನು ಅಂತ ಮಾಡ್ಕೊಂಡಿದ್ರಂದ್ರೆ ಏನು ಆ ಏಪ್ರಿಲ್ ಹದಿಮೂರನೇ ತಾರೀಕು ಕೊಲೆ ಏನೋ ನಡೀತು, ಈ ಡಬಲ್ ಮರ್ಡರ್ ಆಯ್ತು, ಮತ್ತೆ ಇನ್ನೊಬ್ಬರ ಮೇಲೆ ಏನು ಆಪ್ ಮರ್ಡರ್ ಆಯ್ತು. ಆ ಮೂವರನ್ನು ಕೂಡ ಆಸ್ಪತ್ರೆಗೆ ತಂದಾಗ ನಾವು ಸಹ ಆಸ್ಪತ್ರೆಗೆ ಹೋಗಿ ವಿಚಾರಣೆ ಮಾಡಿದ್ವಿ. ಆ ಅಲ್ಲಿ ಬಂದಿರ್ತಕ್ಕಂಥಂದ್ರೆ ಕೋಳಿ ಪಂದ್ಯ ಕೋಳಿ ಪಂದ್ಯ ಆಡ್ತಾ ಆಡ್ತಾ ಹಾಕೋ ಸಂದರ್ಭದಲ್ಲಿ, ಜೂಜಾಟ ಆಡೋ ಸಂದರ್ಭದಲ್ಲಿ ಮಾತುಕತೆ ಬೆರೆಸ್ಕೊಂಡು ಕೊಲೆ ಮಾಡಿದ್ದಾರೆ ಅಂತಕ್ಕಂಥ ಒಂದು ಮಾತನ್ನು ಕೇಳುವಂತು. ಅದೇ ರೀತಿ ಕೂಡ ಎಸ್ ಪಿ ಕೂಡ ಅಲ್ಲಿಗೆ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ರು. ಆ ನನಗೆ ಗೊತ್ತಿದ್ದ ಹಾಗೆ ಅದೇ ರೀತಿ ಕೋಳಿ ಪಂದ್ಯ ಜೂಜಾಟ ಹಿನ್ನೆಲೆಯಲ್ಲಿ ಕೂಡ ಎಫ್ I R ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಒಂದು ಆ ಮಾಹಿತಿ ಇರ್ತಕ್ಕಂಥದ್ದು. ಜೊ ಈಗ ತಳುಕಾಕೊಂತಿರೋದೇನಂದ್ರೆ ಬಹಿರಂಗ ಏನು ಆ ನಿಜಾಂಶ ಹೊರಗೆ ಒಳಗ್ ಬರ್ತಕ್ಕಂದ್ರೆ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿ ಕೊನೆಗೆ ಅವರು ಒಪ್ಪದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರ ಸಂಬಂಧಿಕರನ್ನ ಸಾಯಿಸಿರ್ತಕ್ಕಂಥದ್ದು, ಕೊಲೆ ಮಾಡಿರ್ತಕ್ಕಂಥದ್ದು ಈಗ ಬೆಳಕಿಗೆ ಎಷ್ಟು ಬಂದಿರ್ತಕ್ಕಂಥದ್ದು. ಅಖಿಲೇಶ್, ಪೊಲೀಸರು ಎಲ್ಲ ಒಂದ್ ಕಡೆ ತನಿಖೆಯನ್ನ
ಜೊತೆಯಲ್ಲಿ ಇಷ್ಟು ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಪೊಲೀಸರು ಯಾಕೆ ಈ ಪ್ರಕರಣವನ್ನ ಇಷ್ಟು ಲೈಟ್ ಆಗಿ ತಗೊಂತಿದ್ದಾರೆ? ಪ್ರಕರಣ ದಾಖಲು ಮಾಡ್ಕೊಳ್ಳೋದ್ರಲ್ಲೂ ಕೂಡ ಮೀನಾಮೇಷ ಎಣಿಸ್ತಿರುವಂತ ಆರೋಪ ಕೇಳಿ ಬರ್ತಾ ಇದೆ. ಇನ್ನು ಆ ಮಾಡಿರುವಂತ ಕಂಪ್ಲೇಂಟ್ಗಳಲ್ಲೂ ಕೂಡ ಬೇಕಾಗಿರುವಂತ ಸೆಕ್ಷನ್ಸ್ ಗಳಲ್ಲಿ ಕಾಣಿಸ್ತಾ ಇಲ್ಲಲ್ಲ, ಯಾಕೆ ಪೊಲೀಸರು ಈ ವೇಟ ಈ ವಿಚಾರದಲ್ಲಿ ಹಿಂದೇಟ್ ಹಾಕ್ತಿದ್ದಾರೆ? ಅನುಮಾನ ಮೂಡ್ತಿದೆಯಲ್ಲ ರಾಜಪ್ಪ?
ಅಖಿಲೇಶ್, ಇದು ನಿಜಕ್ಕೂ ಕೂಡ ನಿಜ ನೀವು ಹೇಳ್ತಾ ಇರೋದು. ಯಾಕಂದ್ರೆ ಈ ಮಕ್ಕಳು ಇವತ್ತು ಇಷ್ಟೊಂದು ಬಹಿರಂಗವಾಗಿ ಇನ್ನೂ ಪಾಪ ಅಪ್ರಾಪ್ತಿದ್ದಾರೆ. ಆ ಮಕ್ಕಳು ಇಷ್ಟೊಂದು ಬಹಿರಂಗವಾಗಿ ಇವತ್ತು ಅವ್ರು ತಮ್ಮ ನೋವನ್ನ ಹೇಳ್ಕೊಳ್ಬೇಕಾದ್ರೆ ಅದು ಅಷ್ಟು ಸುಲಭದ ಮಾತಲ್ಲ. ಜೊತೆಗೆ ಈ ಪೊಲೀಸರು ಏನು ಕ್ರಮ ಕೈಗೊಂಡಿದ್ರೆ ಇವತ್ತು ಇವರು ಇಷ್ಟೊಂದು ಮಟ್ಟಕ್ಕೆ ಬೀದಿಗೆ ಬರ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ. ಅವ್ರು ನಮ್ಮ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತೇಳಿ ಕೂಡ ಅವರು ಬಹಿರಂಗವಾಗಿ ಹೇಳ್ತಾನೆ ಇರ್ಲಿಲ್ಲ. ಇವ್ರು ಯಾಕೆ ಅಷ್ಟೊಂದು ನೋವನ್ನ ಇವತ್ತು ತುಂಬಿಕೊಂಡು ಬಂದು ಇವತ್ತು ನಮ್ಮ ಮುಂದ್ಗಡೆ ಹೊರ ಹಾಕಿದಾರೆ ಅಂದ್ರೆ ಈ ಪೊಲೀಸರು ಕೈ ಕೈಗೊಂಡಿರ್ತಕ್ಕಂಥ ಒಂದು ತನಿಖೆ ದಿಕ್ಕು ತಪ್ಪಿದೆ.
ಎಸ್
ಎಲ್ಲ ಒಂದ್ ಕಡೆ ಯಾವುದೇ ಪ್ರಭಾವಿಗಳಿಗೆ ಆಗಿರ್ಬೋದು ಅಥವಾ ಯಾವುದೇ ಒಂದು ರಾಜಕೀಯ ವ್ಯಕ್ತಿಗಳಿಗಿರ್ಬೋದು ಅಥವಾ ಯಾವುದೇ ಒಂದು ಉದ್ಯಮಿಗಳಿಗೆ ಈ ಒಂದು ಪೊಲೀಸರು ಇಲ್ಲಿ ಒಂದು ಮನ್ನಣೆ ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ಆರೋಪ ಅಥವಾ ಅನುಮಾನ ಕೇಳಿ ಬರ್ತಕ್ಕಂಥದ್ದು.
ಎಸ್ ಧನ್ಯವಾದಗಳು ರಾಜಪ್ಪ ತಮ್ಮೆಲ್ಲ ಡೀಟೇಲ್ಸ್ಗೆ.